ಕವಿ ಸಿದ್ಧಲಿಂಗಯ್ಯನವರ ಒಂದು ಪದ್ಯ ಎಲ್ಲ ಕಡೆ ಬಹಳ ಜನಜನಿತವಾಗಿತ್ತು. ಯಾರಿಗೆ ಬಂತು, ಎಲ್ಲಿಗೆ ಬಂತು 47ರ ಸ್ವಾತಂತ್ರ್ಯ, ಟಾಟಾ ಬಿರ್ಲರ ಜೇಬಿಗೆ ಬಂತು, ಶ್ರೀಮಂತರ ಕೋಣೆಗೆ ಬಂತು, ಪೊಲೀಸ್ನವರ ಲಾಠಿಗೆ ಬಂತು ಅಂತ ಆ ಪದ್ಯ ಹೇಳುತ್ತೆ. ಈ sowjanya ಪ್ರಕರಣವನ್ನ ನೋಡಿದ್ರೆ ಇದು ಸತ್ಯ ಅಂತ ನಿಮಗೆ ಕಾಣೋದಿಲ್ವ? ಕೂಗಿ ಕೂಗಿ ಹೇಳಿದ್ದಾರೆ ಮಾವುತನ ಮಕ್ಕಳು ಹೆಂಡತಿ, ನನ್ನ ಗಂಡನಿಗೆ ಬೆದರಿಕೆ ಹಾಕಿದ್ದು ವೀರೇಂದ್ರ ಹೆಗಡೆಯ ತಮ್ಮ ಹರ್ಷೇಂದ್ರ ಕುಮಾರ್, ನನ್ನ ಮಗಳನ್ನ ಅತ್ಯಾಚಾರ ಮಾಡಿದವರು ಈ 4 ಜನ ಅನ್ನುವಂತ ಮಾಹಿತಿ ನನಗಿದೆ ಅಂತ ಕುಸುಮ ಹೇಳಿದ್ದಾರೆ. ಇಷ್ಟು ಹೇಳಿದ್ರು ಒಂದೇ ಒಂದು ಅವರ ಮೇಲೆ ಕೇಸ್ ರಿಜಿಸ್ಟರ್ ಮಾಡುವುದಿಲ್ಲ ಅಂದ್ರೆ ಕವಿ ಸಿದ್ಧಲಿಂಗಯ್ಯ ಹೇಳಿದ ಪದ್ಯ ಸರಿ ಅಂತ ನಿಮಗೆ ಕಾಣುತ್ತಾ? ನಾವು ಜನಸಾಮಾನ್ಯರು ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಯಾವ ರೀತಿ ಪ್ರಶ್ನೆ ಕೇಳ್ತಾರೆ, ಯಾವುದೇ ಒಂದು ಕಂಪ್ಲೇಂಟ್ ಹೋದ್ರೆ ಯಾವ ರೀತಿ ಪ್ರಶ್ನೆ ಕೇಳ್ತಾರೆ, ಅದೇ ಮಾವುತನ ಹೆಂಡತಿ ಮಕ್ಕಳು ಕೊಟ್ಟ ಕಂಪ್ಲೇಂಟ್ ಅನ್ನು ತೆಕ್ಕೊಳ್ಳದೆ ರಾಜೇಂದ್ರ ರೈಯನ್ನು ಕಂಪ್ಲೇಂಟ್ ಅನ್ನು ತೆಕ್ಕೊಳ್ಳುವಂತ ಇಂಥ ಇದನ್ನ ನೋಡಿದ್ರೆ ನಾವು ಈ ಹೋರಾಟದಲ್ಲಿಯೇ ವಿಶ್ವಾಸ ಇಟ್ಟು ಕೆಲಸ ಮಾಡಬೇಕಾದಂತ ಅನಿವಾರ್ಯತೆ ಇದೆ ಅನ್ನುವಂಥದ್ದನ್ನ ನಾನು ಹೇಳಬೇಕಾಗ್ತದೆ. ನೋಡಿ, ಮೊನ್ನೆ 8ನೇ ತಾರೀಕಿಗೆ ಮಂಗಳೂರಿನ ಒಂದು ಶಾಲೆಯ ಮುಂದೆ, ಶಾಲೆಯಲ್ಲಿ ಕರ್ತವ್ಯವೇ ದೇವರು, ವರ್ಕ್ is worship ಅನ್ನುವಂಥ ನೊಬೆಲ್ ಪ್ರಶಸ್ತಿ ವಿಜೇತ ಕವಿ ರವೀಂದ್ರನಾಥ ಠಾಗೂರ್ ಅವರ ಪದ್ಯವನ್ನ ಇಂಗ್ಲಿಷ್ನಲ್ಲಿ ಇರುವ ಪದ್ಯವನ್ನ ಮಕ್ಕಳಿಗೆ ವಿವರಿಸುವಾಗ ದೇವರಿಗೆಲ್ಲ ಕೈ ಮುಗಿಯುವುದು ಅದು ಇದೆಲ್ಲ ಮುಖ್ಯ ಅಲ್ಲ, ಕರ್ತವ್ಯವನ್ನು ನಿರ್ವಹಿಸುವುದು ಮುಖ್ಯ ಅನ್ನುವಂಥದ್ದನ್ನು ಟೀಚರ್ ಮಕ್ಕಳಿಗೆ ಹೇಳದೆ ಆ ಪದ್ಯವನ್ನು ಪಾಠ ಮಾಡುವಾಗ ಬೇರೆ ಏನನ್ನ ಹೇಳಬೇಕು? ಆದರೆ ಆ ಸಂದರ್ಭದಲ್ಲಿ ಅವರನ್ನ ಯಾರೋ ಮಗುವಿನ ತಾಯಿ ಇನ್ಯಾರತ್ರವೋ ಹೇಳಿದ್ಲು ಅನ್ನುವಂಥ ಕಾರಣವನ್ನ ಇಟ್ಟುಕೊಂಡು ಅದನ್ನ ಟ್ರೋಲ್ ಮಾಡಿ ಭರತ್ ಶೆಟ್ಟರು ಏನು ಶಾಸಕರಾಗಿ ಏನು ಟ್ರೋಲ್ ಮಾಡಿದ್ರು, ಹಿಂದೂ ಮಕ್ಕಳೇ, ನಿಮ್ಮ ಹಿಂದೂ ತಾಯಂದಿರೇ ತಂದೆಯಂದಿರೇ, ನಿಮ್ಮ ಮಕ್ಕಳನ್ನು ಯಾರನ್ನು ಕ್ರಿಶ್ಚಿಯನ್ ಶಾಲೆಗೆ ಕಳಿಸಬೇಡಿ. ಇನ್ನು ಇನ್ನೊಬ್ರು ಶಾಸಕರು ಏನ್ ಹೇಳಿದ್ರು, ಆ ಟೀಚರನ್ನು ಈಗಲೇ ಸಸ್ಪೆಂಡ್ ಮಾಡಿ, ಅವರ ಮೇಲೆ ಕ್ರಮ ತಕ್ಕೊಳ್ಳಿ, ಅದಲ್ಲದೆ ನಾವು ಮಾತಾಡ್ಲಿಕ್ಕೆ ತಯಾರಿಲ್ಲ ಅಂತ. ಈ ಭರತ್ ಶೆಟ್ಟರು ಮತ್ತು ವೇದವ್ಯಾಸ ಕಾಮತ್ರು ಯಾರು?
ಒಬ್ಬ ಅಧ್ಯಾಪಕ, ಅದು ಎಜುಕೇಶನ್ ಡಿಪಾರ್ಟ್ಮೆಂಟ್ ಆಗಲಿ ಅಥವಾ ಇನ್ನು ಯಾವುದೇ ಡಿಪಾರ್ಟ್ಮೆಂಟ್ ಆಗಲಿ, ಎಜುಕೇಶನ್ ಡಿಪಾರ್ಟ್ಮೆಂಟ್ನ ಉದಾಹರಣೆ ನಾನು ಹೇಳುದು, ಒಬ್ಬ ಅಧ್ಯಾಪಕ ಅಥವಾ ಒಬ್ಬ ಎಜುಕೇಶನ್ ಡಿಪಾರ್ಟ್ಮೆಂಟ್ನ ನೌಕರ ಅಥವಾ ಒಬ್ಬ ಯಾರೇ ಒಬ್ಬ ಆಗಲಿ, ಅಧಿಕಾರಿ ಆಗಲಿ, ಒಂದು ತಪ್ಪು ಮಾಡಿದ್ರೆ ಆ ತಪ್ಪನ್ನು ಯಾರಲ್ಲಿ ದೂರು ಕೊಡಬೇಕು, ಆ ದೂರನ್ನು ಹೇಗೆ ತನಿಖೆ ಮಾಡಬೇಕು ಅನ್ನೋದಕ್ಕೆ ಒಂದು ನೀತಿ ಸಂಹಿತೆ ಅನ್ನುವಂಥದ್ದು ಇರುವಾಗ ಆ ನೀತಿ ಸಂಹಿತೆಗಳನ್ನು ಯಾವುದನ್ನೂ ಲೆಕ್ಕಿಸದೆ ಈಗಲೇ ಮಾಡಿ ಸಸ್ಪೆಂಡ್ ಮಾಡಿ ಅಂತ ಕಾನೂನು ನಿರ್ಮಿಸುವ ವೇದಿಕೆಯಲ್ಲಿರುವ ವೇದವ್ಯಾಸ ಕಾಮತ್ ಮತ್ತು ಭರತ ಶೆಟ್ಟಿಯವರು ಅಲ್ಲಿ ಆ ರೀತಿ ನಿರ್ಬಂಧಿಸಿದ್ರೆ ಇದು ಸರ್ವಾಧಿಕಾರ ಅಲ್ವಾ? ಹಾಗಾದ್ರೆ ಮಾವುತನಾದ ಹೆಂಡತಿ ಮತ್ತು ಮಕ್ಕಳು ಯಾರು ನನ್ನ ಗಂಡನ ತಂಗಿಯ ಕೊಲೆ ಮಾಡಿದಾರೋ ಅವರು ಇಂಥವ್ರೇ ಅನ್ನುವ ಸಂಶಯ ನಮಗಿದೆ ಅಂತ ಹೇಳುವಾಗ ಅವರನ್ನೇ ಅರೆಸ್ಟ್ ಮಾಡಿ ಅಂತ ಹೇಳಲಿಕ್ಕೆ ಇವರ ನಾಲಿಗೆ ಎಲ್ಲಿಗೂ ಹೋಗಿತ್ತು? ಅವರನ್ನೇ ಅರೆಸ್ಟ್ ಮಾಡುವ ಬಗ್ಗೆ ಯಾರು ಏನು ಕ್ರಮ ತಗೊಂಡಿದ್ದೀರಿ ಅಂತ ವಿಧಾನಸಭೆಯಲ್ಲಿ ಕೇಳುವಾಗ ತಾಕತ್ತು ಅವರಿಗೆ ಎಲ್ಲಿಗೆ ಹೋಗಿತ್ತು? ಇಲ್ಲ. ನಿಮಗೆಲ್ಲ ಗೊತ್ತಿರ್ಬೋದು, ಧರ್ಮಸ್ಥಳ ಅಂದ್ರೆ ಈಗ ಮಧ್ಯರಾತ್ರಿ ಅಂತ ಹೇಳಿದ್ರೆ ಹೌದು ಅಂತ ಒಪ್ಪಬೇಕಾದಂತ ರೀತಿಯ ಪರಿಸ್ಥಿತಿ ಧರ್ಮಸ್ಥಳದಲ್ಲಿ ಇತ್ತು. ಅಂತ ಪರಿಸ್ಥಿತಿಯಲ್ಲಿ ಅದನ್ನ ವಿರೋಧ ಮಾಡಿ ಅವರು ಯಾವ ಕಾಲು ಹಿಡಿಯಲಿಕ್ಕೂ ಹೋಗದೆ ನೇರವಾಗಿ 96ರಲ್ಲಿ ಪಂಚಾಯತ್ ಚುನಾವಣೆಗೆ communist ಪಾರ್ಟಿಯ ವತಿಯಿಂದ 5 ಜನ ಅಭ್ಯರ್ಥಿಗಳು ಸ್ಪರ್ಧೆ ಮಾಡಿದರು. ಆ 5 ಜನರಲ್ಲಿ ಒಬ್ಬರು ಪದ್ಮಲತಾನ ತಂದೆ ದೇವಾನಂದ ಕೂಡ ಆಗಿದ್ರು. ಈ ಪಂಚಾಯತ್ ಚುನಾವಣೆಯಲ್ಲಿ ನಿಮಗೆಲ್ಲ ಗೊತ್ತಿರ್ಬೋದು, ಆವಾಗ ಇಲ್ಲಿ ಜನತಾ ಪಕ್ಷ ಕಾಂಗ್ರೆಸ್ ಆಗಿದ್ರು ಕೂಡ ಧರ್ಮಸ್ಥಳ ಪಂಚಾಯತ್ನಲ್ಲಿ ಕಾಂಗ್ರೆಸ್ಗೆ ಮೊದಲನೇ ಸ್ಥಾನ. ಅಂದ್ರೆ ಕಾಂಗ್ರೆಸ್ ಅಂದ್ರೆ ಬಿಡಿ, ಕಾಂಗ್ರೆಸ್ ಹೆಸರಿಗೆ ಮಾತ್ರ. ಇದನ್ನ ಹೆಗಡೆ ಅವರು ಸೂಚಿಸಿದ ಅಭ್ಯರ್ಥಿಗಳಿಗೆ ಮೊದಲನೇ ಸ್ಥಾನ, ನಮ್ಮ ಅಭ್ಯರ್ಥಿಗಳಿಗೆ ಎರಡನೇ ಸ್ಥಾನ. ನಮ್ಮ ಅಭ್ಯರ್ಥಿಗಳು 7ರಿಂದ 35 ಅಷ್ಟು ಓಟ್ನಲ್ಲಿ ಸೋತರು. ಅಕ್ಟೋಬರ್ ನವೆಂಬರ್ನಲ್ಲಿ ಓಟು ನಡೆದಿದೆ. ಡಿಸೆಂಬರ್ 26ನೇ ತಾರೀಕಿಗೆ ಸೌಜನ್ಯನನ್ನ ಸ್ಕೂಲ್ ಡೇಯ ನೆಪದಲ್ಲಿ ಪ್ರಿನ್ಸಿಪಾಲ್ ಮತ್ತು ಹರ್ಷೇಂದ್ರ ಪ್ರಿನ್ಸಿಪಾಲ್ರ ಕಾರ್ನಲ್ಲಿ ಅರೆಸ್ಟ್ ಮಾಡಿಕೊಂಡು ಹೋಗ್ತಾರೆ. ಕಂಪ್ಲೇಂಟ್ ಕೊಟ್ರೆ ನಾನೇ ಕಂಪ್ಲೇಂಟ್ ಬರೆದು ಕೊಟ್ಟಿದ್ದೇನೆ. ಪ್ರಿನ್ಸಿಪಾಲ್ರ ಕಾರ್ನಲ್ಲಿ ಪ್ರಿನ್ಸಿಪಾಲ್ರ ಮತ್ತು ಹರ್ಷೇಂದ್ರ ಕೂತು ಈ ಹುಡುಗಿಯನ್ನ ಬಸ್ಸಿನಿಂದ ಇಳಿದ ಕೂಡಲೇ ಕರೆದು, ಕಾಲೇಜ್ ಡೇ ಇರುವ ಮರುದಿವಸ ಇರುವ ಕಾರಣ ಅಲ್ಲಿ ಹಲವಾರು ಸ್ವಯಂ ಸೇವಕ ಕೆಲಸಗಳಿದ್ದೆ, ನೀವು ಧರ್ಮಸ್ಥಳದ ಮಕ್ಕಳೇ ಓಡಿ ಬಂದ್ರೆ ಹೇಗೆ ಅಂತ ಹೇಳುವ ರೀತಿಯಲ್ಲಿ ಅವರನ್ನು ಸ್ವಯಂ ಸೇವಕ ಕೆಲಸ ಇದೆ, ಸ್ಕೂಲ್ ಡೇಗೆ ಕಾಲೇಜ್ ಡೇಗೆ ಸಂಬಂಧಪಟ್ಟದ್ದು ಅಂತ ಅಲ್ಲಿಂದ ಕರೆದುಕೊಂಡು ಹೋಗಿ 56 ದಿನಗಳ ಕಾಲ ಅತ್ಯಾಚಾರ ಕೊಲೆ ಮಾಡಿ ಬಿಸಾಡಿದ್ರು. ಎಲ್ಲಿ? ದೇವಾನಂದರ ಮನೆಯ ಪಕ್ಕದಲ್ಲಿ. ಇದು ಮಾತ್ರ ಅಲ್ಲ, ಇದೆಲ್ಲ ಕೇಳೋರಿಗೆ ಹೇಳ್ಬೋದು ವೀರೇಂದ್ರ ಹೆಗ್ಡೆ ಅವರು ಅಲ್ಲಪ್ಪ ತಮ್ಮ ಅಂತ. ತಮ್ಮ ಅಲ್ಲ, ಅಣ್ಣನೇ. ಇವರು ಹೆಗ್ಗಡೆ ಆಗುವ ಮೊದಲು ಬೆಳ್ತಂಗಡಿ ತಾಲೂಕಿನಲ್ಲಿ ಇವತ್ತು ಹೋಗಿ ಭೂನ್ಯಾಯ ಮಂಡಳಿಯಲ್ಲಿ ತೆಗೆದು ನೋಡಿ, ಕಾಮ್ರೇಡ್ KV Rao ಎಳಚಿತ್ತಾಯರ ಹಸ್ತಾಕ್ಷರದಲ್ಲಿ 15,000ಕ್ಕಿಂತ ಹೆಚ್ಚು ಭೂನ್ಯಾಯ ಮಂಡಳಿಗೆ ಹೋದ ಅರ್ಜಿಗಳಿವೆ. ಅರ್ಧಾಂಶಕ್ಕಿಂತ ಹೆಚ್ಚು ಅರ್ಜಿಗಳನ್ನು ಬರೆದು ಕೊಟ್ಟವರು ಅವರು. ಧರ್ಮಸ್ಥಳದ ಎಲ್ಲ ಟೆನೆಂಟ್ಗಳಿಗೂ ಅರ್ಜಿ ಬರೆದು ಕೊಟ್ಟವರು ಅವರು. ಆದ್ರೆ 67ನೇ ಇಸ್ವಿಯ ಒಂದು ದಿನ ಬೆಳಗ್ಗೆ ಒಂದು 8:30-9 ಗಂಟೆಗೆ ಇದೇ ಮನುಷ್ಯ ಕಚ್ಚೆಯವರು ಬಂದು ಜೀಪ್ನಲ್ಲಿ ನಿಲ್ಲಿಸಿ ಲಾರಿಯಲ್ಲಿ ಜನ ತಕ್ಕೊಂಡು ಬಂದು ಒಂದು ಡೋರ್, ಆಗ ಹಲಗೆಯ ಅಂಗಡಿಗಳ ಬಾಗಿಲಿತ್ತು, ಬಾಗಿಲಿಗೆ ಸಾಲಿಗೆ ಹತ್ತಾರು ಹಲಗೆಗಳು. ಒಂದು ಬಾಗಿಲು ತೆಗೆದು ಎಳಚಿತ್ತಾಯರು ಒಳಗಿಂದ ಕೊಡಪಾನ ತೆಕ್ಕೊಂಡು ಎದುರಿರುವ ಬಾವಿಯಿಂದ ನೀರು ತೆಗೆದು ಒಂದು ಚೊಂಬು ನೀರು ತೆಕ್ಕೊಂಡು ಅವರ ಬಹಿರ್ದೇಶಕ್ಕಾಗಿ ಆಚೆ ಹೋಗಿ ಹಿತ್ತಲಲ್ಲಿ ಪುದಲಿನ ನಡುವೆ ನಿಂತುಕೊಂಡು ಹೋಗ್ತಾರೆ. ಇವರು ಒಳಗಿದ್ದಾರೆ ಅಂತೇಳಿ ಚಿಮಣೆಣ್ಣೆ ಹಾಕಿ ನೀರು ಇದು ಬೆಂಕಿ ಹಾಕಿ ಇದೇ ಮನುಷ್ಯ ಬಂದು ನಿಂತು ಲಾರಿಯಲ್ಲಿ ಜನ ತಕ್ಕೊಂಡು ಹೋಗಿದ್ದಾರೆ. ಇವರು ಎಂಥ ಮನುಷ್ಯರು ಅನ್ನುವಂಥದ್ದು ನಮಗೆ ಈಗಲ್ಲ, ಹಿಂದಿನ ಕಾಲದಿಂದ ಗೊತ್ತು. ನಾನು 1967ರಿಂದ 72ರವರೆಗೆ PUCಯಿಂದ ಡಿಗ್ರಿವರೆಗೆ ಅದೇ ಧರ್ಮಸ್ಥಳ ಕಾಲೇಜಿನಲ್ಲಿ ಓದಿದ್ದು. ನಮ್ಮ ಜೊತೆ NCCಯಲ್ಲಿ ಕೆಲಸ ಮಾಡ್ತಾ ಇದ್ದ ವಿದ್ಯಾರ್ಥಿಯಾಗಿದ್ದಂಥ ಒಬ್ಬ ವಿದ್ಯಾರ್ಥಿಯನ್ನು ಇದೇ ನಾರಾಯಣ ಕಾಮತ್, ರತ್ನವರ್ಮ ಹೆಗಡೆ ಅವರು ಸತ್ತ ನಂತರ ಬಿಲ್ಡಿಂಗಿನ ಉಸ್ತುವಾರಿ ನೋಡಿಕೊಳ್ತಾ ಇದ್ದಂತ ನಾರಾಯಣ ಕಾಮತ್, ಆತ ಏನೋ ಸ್ವಿಚ್ ಬೋರ್ಡ್ ಒಂದು ಸ್ವಿಚ್ ಅನ್ನು ಮುಟ್ಟಿದ ಅನ್ನುವಂತಹದ್ದು ಒಬ್ಬ ಹುಡುಗ, ಅವ ಸಿದ್ಧವನ ಗುರುಕುಲದಲ್ಲಿ ಇದ್ದುಕೊಂಡು ಇವರ ಧರ್ಮದ ಅನ್ನ ತಿಂದುಕೊಂಡು ಊಟ ಮಾಡುವವ ಅಂತ ಹೇಳಿ ಅವನ ಡ್ರೆಸ್ ಅನ್ನೆಲ್ಲ ತೆಗೆಸಿ ಬರೇ ಚಡ್ಡಿಯಲ್ಲಿ ನಿಗಿಸಿ ಸರಿ ಹೊಡೆದು ಕಳಿಸಿದ್ದಕ್ಕೆ ನಾವು NCC ಅವರು ನೆಕ್ಸ್ಟ್ ಇದು ಬುಧವಾರ ನಡೆದ್ರೆ ಶನಿವಾರ NCC ಸೇರುವುದಿಲ್ಲ ಅಂತ ಸ್ಟ್ರೈಕ್ ಮಾಡಿದ್ದೇವೆ. 3 ಜನ ನಮ್ಮನ್ನು ಸಸ್ಪೆಂಡ್. NCC ಅವರು ಬಂದವರು ಯಾವ ತನಿಖೆಯೂ ಮಾಡಲಿಲ್ಲ. ಈ NCC ಅವರು ಯಾವ ತನಿಖೆಯೂ ಮಾಡದೆ ಹೋದ ನಂತರ ನನ್ನನ್ನು ಮತ್ತೆ ಇಬ್ರು ನಮ್ಮನ್ನು NCCಯಲ್ಲಿ ಇದ್ದವರನ್ನು ಸಸ್ಪೆಂಡ್ ಮಾಡಿದ್ರು. ನಮ್ಮ ಪೇರೆಂಟ್ಸ್ ಅನ್ನ ಕರೆಸಿದ್ರು. ಕಾಲೇಜು ಪ್ರಿನ್ಸಿಪಾಲ್ರು 10-15 ಜನ ಅಧ್ಯಾಪಕರು ಒಟ್ಟಿಗೆ ಕೂತ್ಕೊಂಡು ಏಕಕಾಲದಲ್ಲಿ ಒಬ್ಬನನ್ನು ಪ್ರಶ್ನೆ ಮಾಡಿದ್ರು ನಮ್ಮ ತಂದೆ ಎದುರು. ಏನ್ ಹೇಳ್ಬೇಕು ಉತ್ತರ? ಒಂದೇ ವ್ಯಕ್ತಿ ಹತ್ರ 15 ಜನ ಏಕಕಾಲದಲ್ಲಿ 15 ಪ್ರಶ್ನೆಗಳನ್ನು ಮಾಡಿದ್ರೆ ಯಾರಿಗಾದ್ರೂ ಉತ್ತರ ಕೊಡ್ಲಿಕ್ಕೆ ಆಗುತ್ತಾ? ಇದೇ ಪ್ರಶ್ನೆಯನ್ನು ನಾನು ಪ್ರಿನ್ಸಿಪಾಲ್ರಿಗೆ ಕೇಳಿದೆ. ಆವಾಗ ನನ್ನ ಕ್ಲಾಸ್ ಮಾಸ್ಟರ್ ಆಗಿದ್ದಂತ ರಾಧಾಕೃಷ್ಣ ರಾವ್ ಅನ್ನೋರು ಗೊಲ್ಲಂತ ನೆಗಾಡಿ ನನ್ನ ಹತ್ರ ಕೇಳದೆ ನನ್ನ ಹುಡುಗನನ್ನು ಯಾಕೆ ಸಸ್ಪೆಂಡ್ ಮಾಡಿದ್ರಿ ಅಂತ ನನ್ನನ್ನು ಸೀದಾ ನೀನು ಬಾರ ಅಂತ ಹೇಳಿದ್ರು. ನಮ್ಮ ತಂದೆಯವರು ಏನ್ ಹೇಳಿದ್ರು, ನನಗೆ ದೇವಸ್ಥಾನದಲ್ಲಿ ಪೂಜೆ ಇದೆ, ನಾವು ನಮ್ಮ ತಂದೆಯವರು ಕುತ್ತಿಯಾರ ದೇವಸ್ಥಾನ ಸೋಮನಾಥೇಶ್ವರ ದೇವಸ್ಥಾನದ ಅರ್ಚಕರು, ಆ ದೇವಸ್ಥಾನದ ಪೂಜೆ ಇದೆ, ಅವನಿಗೆ ಕಲಿಯುವ ಹಣೆ ಬರ ಇದ್ರೆ, ಅವನ ಹಣೆ ಬರದಲ್ಲಿ ಆ ಯೋಗ ಇದ್ರೆ ವಿದ್ಯಾಭ್ಯಾಸ ಕಲಿತಾನೆ, ಮುಂದುವರಿಸ್ತಾನೆ, ಇಲ್ಲ ಇದ್ರೆ ಬಿಡ್ತಾನೆ, ನಿಮಗೆ ಖುಷಿ ಬಂದ ಹಾಗೆ ಮಾಡಿ, ನಾನು ನಿಮ್ಮ ಈ ನಾಟಕಕ್ಕೆ ಬರುವುದಿಲ್ಲ ಅಂತ ನಮ್ಮ ತಂದೆಯವರು ಎದ್ದುಕೊಂಡು ಹೋದ್ರು.
ಈ ರೀತಿಯ ಕೊಳಕು ಒಂದು ಆಡಳಿತ ಮಂಡಳಿ, ಪ್ರಿನ್ಸಿಪಾಲರು, ಲೆಕ್ಚರರ್ಸ್ ಇವರೆಲ್ಲ ಕೂತ್ಕೊಂಡು ವಿದ್ಯಾರ್ಥಿಗಳೊಂದು ನಾವು ತಪ್ಪೇ ಮಾಡಿರಬಹುದು, ತಪ್ಪನ್ನು ತಿದ್ದುವ ರೀತಿಯಲ್ಲಿ ಪ್ರಶ್ನೆ ಮಾಡುವ ಯೋಗ್ಯತೆ ಇಲ್ಲ. ದೊಡ್ಡ ಸರ್ವಾಧಿಕಾರಿ ರಕ್ಕಸರ ಹಾಗೆ ಕಾಲೇಜಿನ ಒಳಗೂ ಇವರು ವರ್ತಿಸುವಂತಹ ವರ್ತನೆ. ಈಗ 2 ದಿವಸದ ಹಿಂದೆ 2 ಹೆಣ್ಣು ಮಕ್ಕಳ ಕತೆ ಧರ್ಮಸ್ಥಳ ಹೈಸ್ಕೂಲ್ನಲ್ಲಿ ನಡೆದಂತಹ ವಿಚಾರ ಬಂದಾಗ ಬಂತು. ನಾವು ಪಂಚಾಯತ್ನಲ್ಲಿ ಇದು ಮಾಡಿದ್ದೇ ಮಾತ್ರ ಅಲ್ಲ, ನಮ್ಮ ಜೊತೆ ಯಾವ ರೀತಿ ಸಂತೋಷ್ ರಾವನ್ನ ಅಪರಾಧಿ ಮಾಡಿದ್ರ ಅದೇ ರೀತಿ ಅಲ್ಲಿ ಕಾಯರ್ ತಡಕದ ಒಬ್ಬ ಜೀಪ್ ಡ್ರೈವರ್ ಅನ್ನ ಅಪರಾಧಿ ಮಾಡ್ಲಿಕ್ಕೆ ನೋಡಿದ್ರು. ಅವರ ತಂದೆಯವರು ಕಾಂಗ್ರೆಸ್ನ ಕಾರ್ಯಕರ್ತರು, ನಾವು ಕಮ್ಯುನಿಸ್ಟರು. ನೋಡು, ಆ ಕಮ್ಯುನಿಸ್ಟ್ರಿಗೆ ನಿಮ್ಮತ್ತ ಆಗುದಿಲ್ಲ, ನಿಮ್ಮ ವಿರುದ್ಧವಾಗಿ ಕಮ್ಯುನಿಸ್ಟ್ರೇ ಅವನ ಹೆಸರು ಕೊಟ್ಟದ್ದು. ಏನೋ ಹೆಸರೆಂತದ್ದು? ವಸಂತ ಕುಲಾಲ್. ಈ ವಸಂತ ಕುಲಾಲ್ನ ಮನೆಯವರಿಗೆ ಆ ರೀತಿ ಹೇಳಿದ್ರು. ಈ ವಿಚಾರ ವಸಂತ ಕುಲಾಲ್ನ ತಂದೆಗೆ ಗಮನಕ್ಕೆ ಬಂದದ್ದು ಮೊನ್ನೆ mattannanavar ಅವರು ಸಭೆಗೆ ಕಾಯರ್ ತಡ್ಕಕ್ಕೆ ಬರ್ಲಿಕ್ಕಾಗ್ಲಿಲ್ಲ. ಅವರ ಮನೆಗೆ ಹೋದಾಗ ಅದೇ ನಮ್ಮ ಕಾರ್ಯಕರ್ತ ಲಕ್ಷ್ಮಣಗೌಡರು ಮತ್ತು ಪೂವಪ್ಪ ಕುಲಾಲ್ ಅವರ ತಂದೆ ಮಾತನಾಡುವಾಗ ಈ ವಿಚಾರ ಬಂತು. ಈ ರೀತಿಯ ಒಬ್ಬರನ್ನೊಬ್ಬರನ್ನು ಎದುರು ಹಾಕಿ ಇವರು ತಮ್ಮ ಬೇಳೆಯನ್ನು ಬೇಯಿಸಿಕೊಳ್ಳುವುದರಲ್ಲಿ ದುಡ್ಡಿದೆ ಮತ್ತೊಂದಿದೆ ಎಲ್ಲ ನಿಸ್ಸೀಮರಾಗಿದ್ದಾರೆ. ಆದ್ರೆ ನಾವು ನಮ್ಮ ಹತ್ರ ದುಡ್ಡಿಲ್ಲದೆ ಇರಬಹುದು, ನಮ್ಮ ಹತ್ರ ಕಾನೂನು ಗೊತ್ತಿಲ್ಲದೆ ಇರಬಹುದು, ಆದ್ರೆ ನಮ್ಮ ಹತ್ರ ಕಾನೂನು ಗೊತ್ತಿದ್ದವರು ಇದ್ದಾರೆ. ಈ ಮೊದಲು ಈ ಹೋರಾಟ ನಡೆಯುವಾಗ ಎಲ್ಲಿವರೆಗೆ ಅಂದ್ರೆ 1 ವರ್ಷ ಈ ಚಳವಳಿ ಎಲ್ಲ ನಡೆಯುವಾಗ ಇದನ್ನು ದೊಡ್ಡ ರೀತಿಯಲ್ಲಿ ಮಾಧ್ಯಮಕ್ಕೆ ಕೊಂಡೋಗಿ maheshshettythimarody ಮತ್ತು ಕುಸುಮಕ್ಕ ಬೆಂಗಳೂರಿನಲ್ಲಿ ಹೋಗಿ TV9 ನಲ್ಲಿ 2012ನೇ ಇಸ್ವಿಯಲ್ಲಿ ಬಂದಾಗ ಹಿಂದೆ ಬರುವಾಗ ಅವರನ್ನು ಚಾರ್ಮಾಡಿ ಘಾಟಿಯಲ್ಲಿ ಕೊಲೆ ಮಾಡಿಸಲಿಕ್ಕೆ ಪ್ರಯತ್ನ ಮಾಡಿದರು. ನಮಗೆ ಧರ್ಮಸ್ಥಳದಲ್ಲಿ ಸಾಕಷ್ಟು ಸಂಬಂಧಿಕರಿದ್ದಾರೆ, ಹಲವಾರು ಅರ್ಚಕರು ಕೂಡ ನನ್ನ ಸಂಬಂಧಿಕರಿದ್ದಾರೆ, ನನ್ನ ಅಣ್ಣನ ಮಗ ಆಗುವವ ಕೂಡ ಒಬ್ಬ ಇದ್ದಾನೆ, ಮತ್ತೆ ಹಲವಾರು ಸದಸ್ಯರು ಅಲ್ಲಿರುವವರು ಸಂಪರ್ಕದಲ್ಲಿದ್ದಾರೆ, ವಿಚಾರ ಗೊತ್ತಾಗುತ್ತೆ. ಇವರು maheshshettythimarody ಅವರನ್ನ ದಾರಿಯಲ್ಲಿ ಆಕ್ಸಿಡೆಂಟ್ ಮಾಡಿ ಚಾರ್ಮಾಡಿ ಘಾಟಿಯಲ್ಲಿ ಹೆಣ ಸಿಕ್ಕದಾಗೆ ಮಾಡುವಂತಹ ವ್ಯವಸ್ಥೆಗೆ ಯೋಜನೆ ಹಾಕಿಕೊಂಡಿದ್ದಾರೆ ಅನ್ನುವಂತಹ ವಿಚಾರ ಗೊತ್ತಾದಾಗ ನಾವು ಸಕಲೇಶಪುರದಿಂದ ಈಚೆ ಬರುವಾಗ ಒಂದು 500ಕ್ಕಿಂತ ಹೆಚ್ಚು ವಾಹನ ಇರುವ ರೀತಿಯ ವ್ಯವಸ್ಥೆ ಮಾಡೋಣ ಅಂತ ಹೇಳಿ ಇದೇ ಕುಸುಮಾವತಿಯವರ ತಮ್ಮ ವಿಠಲ್ ಗೌಡ್ರ ಹತ್ರ ಡಿಸ್ಕಸ್ ಮಾಡಿ ನಾವು ಆ ವ್ಯವಸ್ಥೆ ಮಾಡಿದ್ರಿಂದ ಇವರಿಗೆ ಇದೇನು ಮಾಡ್ಲಿಕ್ಕೆ ಆಗ್ಲಿಲ್ಲ. ಪ್ರತಿ 1-2 ಕಿಲೋಮೀಟರ್ ಉದಣೆ ಚಾರ್ಮಾಡಿ, ಅದೇ ಶಿರಾಡಿ, ಕೊಕ್ಕಡ, ನೆಲ್ಯಾಡಿ ಎಲ್ಲ ಕಡೆಯಲ್ಲಿ ಮಹೇಶ್ ಶೆಟ್ಟರ ವಾಹನವನ್ನು ನಿಲ್ಲಿಸಿ ಅವರಿಗೆ ಗಾರ್ಲ್ಯಾಂಡ್ ಮಾಡ್ತಾ ಬಂದದ್ದು ಚರಿತ್ರೆ 12 ವರ್ಷಗಳ ಹಿಂದೆ.
ಬೆಳ್ತಂಗಡಿಯಲ್ಲಿ ಎಷ್ಟು ದೊಡ್ಡ ಸಭೆ ನಡೆದಿತ್ತು ಅಲ್ಲಿ ಹೇಳಿದ್ದೇನೆ. ಆದ್ರಿಂದ ಈ ಕಾನೂನು ಕಾಯ್ದೆ ನೋಡೋಣ, ನಾವು ಕಾನೂನು ಕಾಯ್ದೆಯನ್ನು ಉಲ್ಲಂಘಿಸುವವರಲ್ಲ. ಆದ್ರೆ ಯಾರೋ ಒಬ್ಬ ಎಂಕು ಬಣಮುರುಗು ಪೋಯ್ಲಕ್ಕ ಅಂತೇಳಿ ಒಂದು ಗಾದೆ ಇದೆ ಇಲ್ಲಿ ತುಳುವಿನಲ್ಲಿ. ಯಾರೋ ಒಬ್ಬ ದೂರು ಕೊಡೋದು, ಯಾರೋ ಒಬ್ಬರ ಮೇಲೆ ಕೇಸ್ ಮಾಡೋದು, ಇಂತಹದ್ದನ್ನೆಲ್ಲ ಬಿಟ್ಟು ಈಗ ಎಕ್ವಿಟಲ್ ಕಮಿಟಿಗೆ ಆದೇಶ ಆಗಿದೆ. ಅದು ಏನು? ಸಂತೋಷ್ ರಾವ್ ನಿರಪರಾಧಿ ಅಂತ ಅಲ್ಲಿ ಬಿಡುಗಡೆ ಆಗಿದೆ. ನಿರಪರಾಧಿ ಅಂತ ಬಿಡುಗಡೆ ಆದ ಸಂತೋಷ್ ರಾವನ್ನ ಅಪರಾಧಿ ಅಂತ ತೋರಿಸುವುದಕ್ಕೆ ತಪ್ಪು ತಪ್ಪಾಗಿ ಬೆಪ್ಪು ಬೆಪ್ಪಾಗಿ ಕೆಲಸ ಮಾಡಿದಂತ ಎಲ್ಲ ಪೊಲೀಸ್ ಅಧಿಕಾರಿಗಳು, ಎಲ್ಲ ಆರೋಗ್ಯ ಇಲಾಖೆಯ ಅಧಿಕಾರಿಗಳು, ಇವರನ್ನು ತನಿಖೆಗೆ ಒಳಪಡಿಸಿ ಅಂತ ನ್ಯಾಯಾಲಯ ಆದೇಶ ಮಾಡಿದೆ. ಇದು ಚರಿತ್ರೆಯಲ್ಲಿ ಇಂತಹದ್ದೊಂದು ದೊಡ್ಡ ಆದೇಶ. ಇಂಥ ಆದೇಶವನ್ನ ತನಿಖೆ ಮಾಡಲಿಕ್ಕೆ ಈಗ ಬೆಪ್ಪು ಬೆಪ್ಪಾಗಿ ಆಲೋಚನೆ ಮಾಡ್ತಾ ಇರುವವರು ನಮ್ಮ ಜಿಲ್ಲೆಯ ಪೊಲೀಸ್ ಅಧಿಕಾರಿಗಳು ಅನ್ನುವಂತ ಸಂಶಯ. 1.5 ತಿಂಗಳಾದ್ರೂ ಎಕ್ವಿಟಲ್ ಕಮಿಟಿ ಮಾಡದಿದ್ರೆ ನಮಗೆ ಬರುವಂತ ಹಾಗೆ ಅವರ ನಡತೆ ಆಗ್ತದ ಅಥವಾ ನಾವು ಅದು ಹೇಳೋದು ಅಂತ ಆಗ್ತದ? ಮೊನ್ನೆ ಮಾತಾಡುವಾಗ ಹೇಗೆ ಹೇಳ್ತಾರೆ ಅವರು, ಗೊತ್ತಿಲ್ಲ ಅಂತ ಹೇಳಿದ್ರು ಅಂತ ನಾವು ಕೇಸ್ ಮಾಡ್ತೇವೆ ಅಂತ SP ಅವರು ಹೇಳ್ತಾರೆ. ಆದ್ರೆ ಇವರು ಈ ರೀತಿ ಬೆಪ್ಪು ಬೆಪ್ಪಾಗಿ ಕೆಪ್ಪು ಕೆಪ್ಪಾಗಿ ಈ ರೀತಿ ಮಾಡ್ತಾ ಇರೋದನ್ನು ನೋಡಿದ್ರೆ ನಾವು ಏನು ಯೋಚನೆ ಮಾಡಬೇಕು? ಇದೆಲ್ಲ ಪರಿಸ್ಥಿತಿ ಎಲ್ಲಿಗೆ ಹೋದೀತು ಅಂತ ಕೇಳಿದ್ರೆ, ಸರ್ಕಾರ ಸರ್ಕಾರದ ಕೆಲಸ ಮಾಡದಿದ್ರೆ, ಅಧಿಕಾರಿಗಳು ಅಧಿಕಾರಿಗಳು ಮಾಡಬೇಕಾದ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡದಿದ್ರೆ, ನ್ಯಾಯಾಂಗ ಒಂದು ಸ್ವಲ್ಪ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರೂ ಪ್ರಯೋಜನ ಬರಲಿಕ್ಕೆ ಸಾಧ್ಯ ಇಲ್ಲ. ಈ ಒಂದು ಆಡಳಿತ ವ್ಯವಸ್ಥೆಯ ಮೇಲೆ ಜನ ನಂಬಿಕೆ ಕಳೆದುಕೊಳ್ಳುವಂತಹ ಬೆಳವಣಿಗೆಗೆ ನಾವಲ್ಲ ಕಾರಣ, ಹೋರಾಟಗಾರರಲ್ಲ ಕಾರಣ. ಜನರಿಗೆ ಇದನ್ನು ನಾವು ಅರ್ಥ ಮಾಡಿಕೊಡೋದ್ರಿಂದಾಗಿ ಪ್ರತಿಯೊಬ್ಬ ಜನರಿಗೂ ನೀವು ಅಯೋಗ್ಯ ಅಧಿಕಾರಿಗಳು, ನೀವು ಅಯೋಗ್ಯ ಶಾಸಕರು, ನೀವು ಅಯೋಗ್ಯ ಸರ್ಕಾರ ಅನ್ನುವಂತಹದ್ದು ಅರ್ಥ ಆದ್ರೆ ನಾಳೆ ಜನ ಏನ್ ಮಾಡ್ತಾರೆ? ಬನ್ನಿ, ನಾಳೆ ಓಟಿಗೆ ಬರ್ತಾರೆ ಪಾರ್ಲಿಮೆಂಟಿಗೆ. ಒಂದು ಹೈಸ್ಕೂಲ್ನ ಎದುರು ವೇದವ್ಯಾಸ ಕಾಮತ್ ಮತ್ತು ಭರತ್ ಶೆಟ್ಟಿ ಮಾಡಿದ್ದು 100ಕ್ಕೆ 100 ಸರಿ, ನಾನು ಇದ್ರೆ ಹಾಗೇ ಮಾಡ್ತಿದ್ದೆ ಅಂತ ಬೊಗಳಿದಂತ ನಳಿನ್ ಕುಮಾರ್ ಕಟೀಲ್ ಇದ್ದಾರಲ್ಲ, ಏನಾಯ್ತು ಇವರಿಗೆ ಬೊಗಳಲಿಕ್ಕೆ ಪಾರ್ಲಿಮೆಂಟ್ನಲ್ಲಿ? sowjanya ಪ್ರಕರಣದ ಬಗ್ಗೆ, ಧರ್ಮಸ್ಥಳದಲ್ಲಿ ನಡೆಯುವ ಅಸಹಜ ಸಾವುಗಳ ಬಗ್ಗೆ ಅನ್ನುವಂತಹದ್ದನ್ನು ಮನೆ ಮನೆಗೆ ಬಂದಾಗ, ಪಾರ್ಲಿಮೆಂಟ್ ಚುನಾವಣೆಗೆ ಬಂದಾಗ ಕೇಳಿ. ಈ ರೀತಿ ನಾವು ಕಾನೂನನ್ನು ಕೈಗೆತ್ತಿಕೊಳ್ಳುವ ಮೊದಲು ಕಾನೂನುಬದ್ಧವಾಗಿ ನೀವು ನಿರ್ವಹಿಸ್ತೀರಾ, ನಿಮ್ಮ ನಡತೆಯನ್ನು ನಡೆಸ್ತೀರಾ, ಅಥವಾ ನಾವು ಕಾನೂನನ್ನು ಕೈಗೆತ್ತಿಕೊಳ್ಬೇಕಾ? ನಮಗೆ ಕಾನೂನು ಕೈಗೆತ್ತಿಕೊಳ್ಳಿಕ್ಕೆ ಹೆಚ್ಚು ಕಷ್ಟ ಇಲ್ಲ. ಹಳೆಯ ಚಪ್ಪಲಿಗಳಿದ್ದರೆ ತಯಾರು ಮಾಡಿ ಇಡೀ ಅಂತ mattannanavar ಈ ಮೊದಲೇ ಸಭೆಯಲ್ಲಿ ಘೋಷಣೆ ಮಾಡಿದ್ದಾರೆ. ಆದ್ರೆ ನಮಗೆ ಗೌರವ ಕಾನೂನಿನ ಮೇಲೆ, ಸಂವಿಧಾನದ ಮೇಲೆ ಇರುವುದರ ಆ ತಾಳ್ಮೆಯನ್ನು ಯಾರೂ ಪರೀಕ್ಷೆ ಮಾಡಬೇಡಿ. ಖಂಡಿತವಾಗಿ ಅಂತ ದಿನ ನೀವು ಮಾಡಿದ್ರೆ ಬಂದೇ ಬರುತ್ತೆ ಅನ್ನುವಂಥ ರೀತಿಯಲ್ಲಿ ಹೋರಾಟಕ್ಕೆ ತಯಾರಾದಂತ ಎಲ್ಲ ಜನರಿಗೆ ಈ ಸಂದೇಶವನ್ನ ನೀವು ಇವತ್ತು ಇಲ್ಲಿ ಕೇಳೋದು ಮಾತ್ರ ಅಲ್ಲ, ಅಥವಾ ಮಾಧ್ಯಮದ ಮುಖಾಂತರ ತಿಳ್ಕೊಳ್ಳೋದು ಮಾತ್ರ ಅಲ್ಲ, ಮನೆ ಮನೆಗೆ ಪ್ರತಿಯೊಬ್ಬ ವ್ಯಕ್ತಿಗೆ ಮನದಟ್ಟಾಗುವ ರೀತಿಯಲ್ಲಿ ತಿಳಿಸುವಂತಹ ಕೆಲಸವನ್ನ ಮಾಡಿ. ಅದೇ ರೀತಿ ಈ ಚಳವಳಿಗೆ mattannanavar ಬಂದದ್ರಿಂದ ಇದು ಡಬ್ಬಲ್ ತ್ರಿಬ್ಬಲ್ ಆಗಿ ಬೆಳವಣಿಗೆ ಆಗಿದೆ, ಇಮ್ಮಡಿ ಮುಮ್ಮಡಿಯಾಗಿ ಬೆಳವಣಿಗೆ ಆಗಿದೆ. ಯಾಕೆ ಅಂತ ಹೇಳಿದ್ರೆ, ನಾವೊಂದು ಪೊಲೀಸ್ ಕಂಪ್ಲೇಂಟ್ ಕೊಟ್ರೆ, ನಾವೊಂದು ತಹಶೀಲ್ದಾರಿಗೆ ಕಂಪ್ಲೇಂಟ್ ಕೊಟ್ರೆ ಅವ ಅದನ್ನು ಹೇಗೆ ಕೆಲಸ ಮಾಡಬೇಕು ಅನ್ನುವಂಥದ್ದು ಅದು ನಮ್ಮ ಡಿಪಾರ್ಟ್ಮೆಂಟ್ ನಲ್ಲಿ ಹೇಳ್ತಾರೆ, ನೀವು ಹೇಳೋದು ಬೇಡ ಅಂತ ಹೇಳ್ತಾರೆ ಅವರು. ಆದ್ರೆ ಡಿಪಾರ್ಟ್ಮೆಂಟ್ ಹೇಗೆ ಕೆಲಸ ಮಾಡುತ್ತೆ ಅನ್ನುವಂಥದ್ದು 100ಕ್ಕೆ 100 ಗೊತ್ತಿರುವ mattannanavar ನಮ್ಮೊಟ್ಟಿಗಿರುವಾಗ ಇಲಾಖೆಯವರಿಗೆ ನಮ್ಮ ಹತ್ರ ವಂಚನೆ, ಮೋಸ, ಅನ್ಯಾಯ, ದಗೆ ಉತ್ತರ ಇಂಥ ಉತ್ತರ ಕೊಡ್ಲಿಕ್ಕೆ ಆಗಲ್ಲ. ಅಂತ ಪರಿಸ್ಥಿತಿಯನ್ನು mattannanavar ನಿರ್ಮಾಣ ಮಾಡಿದ್ರಿಂದ ಹೊಸ ಆಯಾಮದಲ್ಲಿ ಚಳವಳಿ ಬೆಳೀತಾ ಇದೆ. ದಯವಿಟ್ಟು ನಿಮಗೆ ಇಲ್ಲಿ ಕೊಡುವ ಸಂದೇಶ ನಾವಿಷ್ಟೇ, ಇದನ್ನು ಪ್ರತಿ ಒಬ್ಬ ವ್ಯಕ್ತಿಗೆ, ವಿರೋಧ ಇರುವವನ ಹತ್ರವೂ ಹೇಳಿ, ಇದು ಬಹಿರಂಗವಾಗಿ ಬೀದಿ ಬೀದಿಯಲ್ಲಿ, ಪ್ರತಿಯೊಂದು ಗೂಡಂಗಡಿ ಹತ್ರ, ಪ್ರತಿಯೊಂದು ಹೋಟೆಲ್ ಹತ್ರ ಜೋರಾಗಿ ಚರ್ಚೆ ಆಗುವ ರೀತಿಯಲ್ಲಿ ಎಲ್ಲರೂ ಥೂ ಅಂತ ಹೋಗಿದ್ರೆ ನಾಳೆ ಮುಂಡಾಸನವ ಬೊಳ್ಳಕ್ಕೆ ಹೋಗ್ತಾನೆ. ಅಂತ ಚಳವಳಿಯನ್ನು ಕಟ್ಟಿ ಬೆಳೆಸೋಣ, ಅದಕ್ಕೆಲ್ಲರೂ ತಯಾರಾಗಿ ಅಂತ ನಾನು ನಿಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.